ಜೈ ಭಾರತ್, ವಂದೇ ಮಾತರಂ. ಡಿಆರ್ಡಿಒ ಹೊಸ ಮೈಲುಗಲ್ಲನ್ನು ಸ್ಥಾಪಿಸಿದೆ. ಸ್ವದೇಶಿಯಾಗಿ ತಯಾರಿಸಿದ ಆಂಟಿ ರೇಡಿಯೇಷನ್ ಅಂದ್ರೆ ವೈರಿಗಳ ರಡಾರ್ ಹಾಗೂ ಜಾಮರ್ಗಳನ್ನು ಗುರುತಿಸಿ ಅವುಗಳನ್ನು ನಾಶಪಡಿಸುವ ಕ್ಷಿಪಣಿ ನಿನ್ನೆ ಪ್ರಾಯೋಗಿಕವಾಗಿ ಉಡಾವಣೆ ಮಾಡಿ ಯಶಸ್ವಿಯಾಗಿದೆ. ಸುಖೋಯ್ ತರ್ಟಿ ಎಂ ಕೆ ಅನ್ನು ಯುದ್ಧ ವಿಮಾನದ ಮೂಲಕ ಏರ್ ಟು ಸರ್ಫೇಸ್ ದಾಳಿಯ ಭೂಮಿ ಹಾಗೂ ಸಾಗರದಲ್ಲಿರುವ ಶತ್ರುಗಳನ್ನು ಹೊಡೆದುರುಳಿಸುವ ಕ್ಷಿಪಣಿಯನ್ನು ಪ್ರಯೋಗಕ್ಕೆ ಒಳಪಡಿಸಲಾಗಿದೆ. ಪ್ರಯೋಗವು ಯಶಸ್ಸಿನಿಂದಾಗಿ ಭಾರತಕ್ಕೆ ಮತ್ತಷ್ಟು ಶಕ್ತಿ ಬಂದಂತಾಗಿದೆ. ಏನಿದು ರುದ್ರಂ ಟು ಕ್ಷಿಪಣಿ ಅಂದ್ರೆ ವೈರಿಪಡೆಯ ಒಂದು ವೆಪನ್ಸ್ ಲೊಕೇಶನ್ ಅಥವಾ ರೇಡಿಯೇಟರ್ ಜಾಮರ್ಗಳು ಅಂದ್ರೆ ವೈರಿಯ ರೇಡಿಯೇಟರ್ ಅನ್ನು ಗುರುತಿಸಿ ಅದರ ಮೇಲೆ ನಿಖರವಾಗಿ ದಾಳಿ ನಡೆಸುವ ಈ ಮಿಸೈಲ್ಸ್ ಅಂದ್ರೆ ಎನಿಮಿಯ ರಡರ್ಗಳಿರ್ಬೋದು, ಫೋನ್ ಇರ್ಬೋದು, ಯಾವುದೇ ರೀತಿಯ ತರಂಗಾಂತರವನ್ನು ಈ ಕ್ಷಿಪಣಿ ಗುರುತಿಸುತ್ತದೆ ಹಾಗೂ ಅದರ ಮೇಲೆ ನಿಖರವಾಗಿ ದಾಳಿ ಮಾಡುತ್ತದೆ. ಈ ಭಾರತದ ಗಡಿಭಾಗಗಳಲ್ಲಿ ಇದು ಹೆಚ್ಚಿಗೆ ಸಹಾಯ ಬರುತ್ತದೆ. ಪಾಕಿಸ್ತಾನ ಹಾಗೂ ಚೀನಾ ಇವುಗಳ ಮೇಲೆ ಕಣ್ಣಿಡಲು ತುಂಬಾ ಸಹಾಯವಾಗುತ್ತದೆ. ಇದರ ಸಾಮರ್ಥ್ಯ ನೂರು ಕಿಲೋಮೀಟರ್ ಅಂದ್ರೆ ನೂರು ಕಿಲೋಮೀಟರ್ ತನಕ ದೂರದಲ್ಲಿರುವ ಶತ್ರುಗಳ ರಡಾರ್ ಸಿಸ್ಟಮ್ಗಳು ಹಾಗೂ ರೇಡಿಯೋಗಳು ಸೇರಿ ಯಾವುದೇ ಸಾಧನಗಳನ್ನು ಟ್ರ್ಯಾಕ್ ಮಾಡುವ ಸಾಮರ್ಥ್ಯವನ್ನು ಇದು ಹೊಂದಿದೆ. ಆಕಾಶದಿಂದಲೇ ಹಾಗೂ ಸಮುದ್ರ ಹಾಗೂ ಭೂಮಿ ಮೇಲಿನ ವೈರಿಗಳನ್ನು ಹೊಡೆದುರುಳಿಸುವ ಈ ದಕ್ಷತೆಯನ್ನು ಹೊಂದಿದೆ. ಹೀಗಾಗಿ ಕ್ಷಿಪಣಿ ಪ್ರಯೋಗದ ಯಶಸ್ಸು ಒಂದು ಮೈಲುಗಲ್ಲೆಂದೇ ವಿಶ್ಲೇಷಿಸಲಾಗುತ್ತದೆ. ಇದು ಯಾವ ರೀತಿ ಕೆಲಸ ಮಾಡ್ತದೆ ಅಂದರೆ ಇದು ನೂರು ಕಿಲೋಮೀಟರ್ ಒಳಗೆ ವೈರಿಯ ರಡಾರ್ ಅನ್ನು ಪತ್ತೆ ಹಚ್ಚುತ್ತದೆ ಹಾಗೂ ವೈರಿಯ ಟೆಲಿಫೋನ್ ಇರ್ಬೋದು, ಇಂಟರ್ನೆಟ್ ಇರ್ಬೋದು ಹಾಗೂ ಯಾವುದೇ ರೀತಿಯ ಒಂದು ಸಂಪರ್ಕ ಸಾಧನಗಳನ್ನು ಗುರುತಿಸಿ ಅವುಗಳ ಮೇಲೆ ನಿಖರವಾಗಿ ದಾಳಿ ಮಾಡುತ್ತದೆ. ಈ ನಿಖರವಾಗಿ ದಾಳಿ ಮಾಡುವುದರಿಂದ ವೈರಿಗಳ ಸಂಪರ್ಕ ಕಡಿತಗೊಳ್ಳುತ್ತದೆ. ಯುದ್ಧಗಳ ಸಂದರ್ಭದಲ್ಲಿ ಈ ಮಿಸೈಲ್ಗಳು ತುಂಬಾನೇ ಪರಿಣಾಮ ಬೀರುತ್ತದೆ. ಭಾರತ ತರತರದ ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ಪ್ರಯೋಗಿಸುವ ಮೂಲಕ ಚೀನಾ ಹಾಗೂ ಪಾಕಿಸ್ತಾನ ಕಂಗೆಟ್ಟೋಗಿದೆ. ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಕೂಡ ಈ ಮಿಸೈಲ್ಗಳ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಈ ಮಿಸೈಲ್ ಅನ್ನು Sukhoi thirty M K I, Tejas, Rafale ಹಾಗೂ ಯಾವುದೇ ಯುದ್ಧ ವಿಮಾನದ ಮೂಲಕ ಈ ದಾಳಿಯನ್ನು ನಡೆಸಬಹುದು. ಯುದ್ಧ ಸಂದರ್ಭದಲ್ಲಿ ಇಂಥ ಮಿಸೈಲ್ಗಳನ್ನು ಬಳಸುವುದರಿಂದ ವೈರಿಗಳು ಕಂಗೆಟ್ಟು ಹೋಗಿರುವುದು ಖಂಡಿತ. ಈಗ ರುದ್ರಂ ಟು ತಯಾರಾಗಿದೆ ಹಾಗೂ ಮುಂಬರುವ ದಿನಗಳಲ್ಲಿ ಇದರ ಅಪ್ಡೇಟ್ ವರ್ಷನ್ ರುದ್ರಂ ಮೂರು ಕೂಡ ಬರುವ ಸಾಧ್ಯತೆಗಳಿವೆ. ಇದರಿಂದ ಭಾರತ ಮತ್ತಷ್ಟು ಶಕ್ತಿಶಾಲಿ ರಾಷ್ಟ್ರವಾಗಿ ರೂಪುಗೊಳ್ಳುತ್ತಿದೆ. ಭಾರತದ ಶಕ್ತಿಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ.